ನಿಂಬೆಹಣ್ಣಿನಿಂದ ಈ ರೀತಿಯ ಒಂದು ಅಡುಗೆ ಮಾಡ್ಬೋದು ಅಂತ ನಿಮಗೆ ಗೊತ್ತಾ? ಒಂದು ಹಳೇ ಕಾಲದ ಅಡುಗೆ, ಎಷ್ಟೋ ಜನರಿಗೆ ಇದು ಮರೆತು ಹೋಗಿರ್ಬೋದು, ನಾನು ನೆನಪು ಮಾಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ನನ್ನ ಅಜ್ಜಿಯಿಂದ ನನ್ನ ಅಮ್ಮನಿಗೆ, ನನ್ನ ಅಮ್ಮನಿಂದ ನನಗೆ ಬಂದಂತಹ ರೆಸಿಪಿ ಇದು. ಏನೂ ತರಕಾರಿ ಇಲ್ಲ, ಅಡುಗೆ ಮಾಡ್ಕೋಬೇಕು, ಬಾಯಿ ರುಚಿ ಹಾಳಾಗಿದೆ, ರುಚಿಯಾಗಿ ಏನಾದರೂ ಮಾಡಬೇಕು ಅಂತಂದರೆ ಖಂಡಿತ ನೀವು ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಪಾತ್ರೆಗೆ 2 ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣನ್ನು ನಾವಿಲ್ಲಿ ಬೇಯಿಸ್ಕೋಬೇಕಾಗತ್ತೆ. ನಿಂಬೆಹಣ್ಣು ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ನಾನಿಲ್ಲೊಂದು 3 ಜನರಿಗಾಗುವಷ್ಟು ರೆಸಿಪಿಯನ್ನು ಮಾಡ್ತಾ ಇದ್ದೀನಿ. ಹಾಗಾಗಿ ನಾನು ಒಂದೇ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಒಂದು ಚೆನ್ನಾಗಿ ಹಣ್ಣಾಗಿರುವಂತಹ ನಿಂಬೆಹಣ್ಣನ್ನು ತಗೋಬೇಕು. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಬೇಯೋದ್ರೊಳಗೆ ಒಂದು ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಖಾರಕ್ಕೆ ಒಂದು 3-4 ಒಣಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಕಾಲು ಚಮಚ ಅಥವಾ ಒಂದು ಅರ್ಧ ಚಮಚದಷ್ಟು ಸಾಸಿವೆ, ಒಂದು ಅರ್ಧ ಚಮಚದಷ್ಟು ಅರಿಶಿಣವನ್ನು ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ಇಲ್ಲಿ ಖಾರ, ಉಪ್ಪು, ಸಿಹಿ ಎಲ್ಲ ಹದವಾಗಿರಬೇಕು. ಯಾಕೆಂದರೆ ನಿಂಬೆಹಣ್ಣು ಕಹಿ ಮತ್ತು ಹುಳಿ ಇರುತ್ತಲ್ವ, ಹಾಗಾಗಿ ನೋಡಿ ಮಸಾಲೆಯನ್ನು ನುಣ್ಣಗೆ ಅರ್ದು ಆಯಿತು. ನೀವು ಖಾರ ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಬ್ಯಾಡಗಿ ಜೊತೆ ಗುಂಟೂರನ್ನು ಸಹ ಹಾಕ್ಕೊಳ್ಬೋದು. ಇಲ್ಲಿ ನಿಂಬೆಹಣ್ಣು ಚೆನ್ನಾಗಿ ಬೆಂದಿದೆ, ಹಣ್ಣಾಗಿ ಬೇಯಬೇಕು, ಅದು ಮೆದುವಾಗಬೇಕು, ನಮಗೆ ಕೈನಲ್ಲಿ ಕಿವುಚೋದಕ್ಕೆ ಬರಬೇಕು, ಅಷ್ಟು ಮೆದುವಾಗಿ ಬೇಯಬೇಕು. ಒಳ್ಳೆ ಪರಿಮಳ ಬರ್ತಾ ಇದೆ. ನಿಂಬೆಹಣ್ಣು ಚೆನ್ನಾಗಿ ಬೆಂದಿದೆ, ಹದವಾಗಿ ಬೆಂದಿದೆ, ಅದರ ಬಣ್ಣ ಸಹ ಚೇಂಜ್ ಆಗಿದೆ ಅಲ್ವಾ. ಈ ರೆಸಿಪಿ ನಾನು ಆಗಲೇ ಹೇಳಿದಾಗೆ ಬಾಯಿ ರುಚಿ ಹಾಳಾದಾಗ ಮತ್ತು ನಂಜಾಗತ್ತೆ, ನಂಜಾಗಿ ಸ್ಕಿನ್ನಲ್ಲಿ ಏನಾದ್ರು ಇನ್ಫೆಕ್ಷನ್ ಇದ್ದಾಗ ಮತ್ತು ಜೀರ್ಣಶಕ್ತಿ ಕಡಿಮೆ ಆಗಿದೆ ಅಂತ ಅನ್ನುವಾಗ ತುಂಬ ಉಪಯೋಗ ಆಗುತ್ತೆ ಈ ರೆಸಿಪಿ. ನೋಡಿ ಚೆನ್ನಾಗಿ ಬೆಂದಿದೆ, ಸ್ವಲ್ಪ ಬಿಸಿ ಇದೆ ಇದು. ಇವಾಗ ಈ ರೀತಿ ಓಪನ್ ಮಾಡಿ ಇಡ್ತೇನೆ, ಆವಾಗ ಅದು ತಣ್ಣಗಾಗತ್ತೆ. ನಮಗೆ ಕೈನಿಂದಾನೇ ಇದನ್ನು ಚೆನ್ನಾಗಿ ಕಿವುಚೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ಈ ರೀತಿ ಒಡೆಯೋದ್ರಿಂದ ಅದರಲ್ಲಿರುವಂತಹ ಬೀಜವನ್ನೆಲ್ಲ ತೆಕ್ಕೊಳ್ಬೋದು. ನಾನಿದರಲ್ಲಿ ನಿಂಬೆಹಣ್ಣಿನ ಬೀಜವನ್ನೆಲ್ಲ ತೆಗೆದು ಈ ರೀತಿ ಚೆನ್ನಾಗಿ ಕೈನಿಂದ ನುರಿತಾ ಇದ್ದೇನೆ, ಅಂದರೆ ಮ್ಯಾಶ್ ಮಾಡ್ಕೊಳ್ತಾ ಇದ್ದೀನಿ. ಸಾಧ್ಯ ಆಗಲ್ಲ, ಸ್ವಲ್ಪ ಗಟ್ಟಿ ಇದೆ ಸಿಪ್ಪೆ ಅಂತಾದರೆ ಇದನ್ನು ಚಾಕುವಿನಿಂದ ಈ ರೀತಿ ಸಣ್ಣದಾಗಿ ಹೆಚ್ಕೋಬೋದು. ಮಿಕ್ಸರನ್ನೆಲ್ಲ ಹಾಕಿ ರುಬ್ಬೋದು ಬೇಡ. ಇದು ನಾವು ಈ ರೀತಿ ಬೇಯಿಸೋದ್ರಿಂದ ನಿಂಬೆಹಣ್ಣು ಅಷ್ಟು ಕಹಿ ಸಹ ಇರಲ್ಲ, ಸ್ವಲ್ಪ ಕಹಿ ಕಡಿಮೆ ಆಗುತ್ತೆ. ತುಂಬ ಕಹಿನೇ ಇರಲ್ಲ ಅಂತ ಹೇಳಲ್ಲ, ಆದರೂ ನಿಮ್ಗೆ ಅನ್ನಿಸ್ಬೋದು ಇಡೀ ನಿಂಬೆಹಣ್ಣನ್ನು ಬೇಯಿಸಿದರೆ ತುಂಬ ಕಹಿ ಇರುತ್ತೇನೋ ಅಂತ. ಆ ರೀತಿ ಕಹಿಯೆಲ್ಲ ಇರೋದಿಲ್ಲ. ಈಗ ಇದನ್ನೊಂದು ಬೌಲಿಗೆ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೇನೆ, ಮತ್ತು ಒಂದು ದೊಡ್ಡ ಚಮಚದಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾನು ಆಗಲೇ ಹೇಳಿದಾಗೆ ಸಿಹಿ ಸಹ ಹದವಾಗಿ ಬೀಳಬೇಕು, ಆವಾಗಲೇ ಅದು ರುಚಿಯಾಗಿರೋದು. ಹುಳಿ ಮತ್ತು ಕಹಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಿಹಿಯನ್ನು ಹಾಕಲೇಬೇಕಾಗತ್ತೆ. ಇಲ್ಲಿ ಬೆಲ್ಲವನ್ನು ಹಾಕಿದ ನಂತರ ರುಬ್ಬಿದಂತಹ ಮಿಶ್ರಣವನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ರುಚಿ ನೋಡ್ಕೊಳ್ಳಿ, ಬೆಲ್ಲ ಬೇಕಾದರೆ ಅಥವಾ ಉಪ್ಪು ಬೇಕಾದರೆ ನೀವಿಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಬೋದು. ಇದು ಗೊಜ್ಜಿನ ಹದದಲ್ಲಿ ಇರಲಿ, ನೀರನ್ನು ಸೇರಿಸೋದು ಬೇಡ.
ದಪ್ಪವಾಗಿರುವಂತಹ ತಾಜಾ ಮೊಸರನ್ನು ಇದಕ್ಕೆ ಸೇರಿಸ್ಕೋಬೇಕಾಗತ್ತೆ. ಒಂದು ಸೌಟಿನಷ್ಟು ನಾನು ಮೊಸರನ್ನು ಸೇರಿಸ್ತಾ ಇದ್ದೇನೆ. ಮೊಸರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಹದದಲ್ಲಿ ಇರಲಿ. ಆವಾಗ ಅನ್ನಕ್ಕೆ ಕಲಸಿ ಊಟ ಮಾಡಲಿಕ್ಕೆ ತುಂಬ ರುಚಿಯಾಗಿರುತ್ತೆ. ಈಗ ಒಂದು ಗಮ್ಮತ್ತಿನ ತೆಂಗಿನೆಣ್ಣೆ ಒಗ್ಗರಣೆ. ಒಗ್ಗರಣೆಗೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಅರ್ಧ ಚಮಚ ಉದ್ದಿನಬೇಳೆ, ಒಳ್ಳೆ ಪರಿಮಳದ ಇಂಗನ್ನು ಹಾಕ್ಕೊಂಡು ಬೆಂದಂತಹ ಒಗ್ಗರಣೆಯನ್ನು ಗೊಜ್ಜಿಗೆ ಕೊಟ್ಟರೆ ರುಚಿ ರುಚಿಯಾಗಿರುವಂತಹ ಬೇಯಿಸಿ ಮಾಡಿದಂತಹ ನಿಂಬೆ ಗೊಜ್ಜು ತಯಾರಾಗತ್ತೆ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್ ಇದು. ಯಾರೆಲ್ಲ ಟೇಸ್ಟ್ ಮಾಡಿಲ್ಲ ನೋಡಿ ಅಂಥವ್ರು ಖಂಡಿತ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ. ಹೇಗಾಯ್ತಂತ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಎಷ್ಟು ಈಸಿ ಇದೆ ಅಲ್ವಾ? ಇನ್ಯಾಕೆ ತಡ? ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. Thank you.